ರಾಜಣ್ಣ ಅಂತ ಕ್ಷೇತ್ರದ
ಕಲ್ಕೇರಿ ಗ್ರಾಮದ ಗೌರಮ್ಮ ರಾಜಣ್ಣ ಅವರು
ಆದ ನಾನು ಈ ಒಂದು ಸನ್ನಿವೇಶದಲ್ಲಿ ಮಾತಾಡೋದು ಏನಂದ್ರೆ, ನಮ್ಮ ಬೈರತಿ ಬಸವರಾಜಣ್ಣನವರು ನಮ್ಮ ಇಡೀ ಕ್ಷೇತ್ರದ ಮನೆ ಮನೆಯ ಅಣ್ಣ, ತಂದೆಯಾಗಿ, ಅಣ್ಣನಾಗಿ, ತಮ್ಮನಾಗಿ ಎಲ್ರಿಗೂ ತವ್ರ ಮನೆ ಆ ತರ ನಡೆಸ್ತಾ ಇದ್ದಾರೆ. ಇವತ್ತು ಆ ಇಡೀ ಕ್ಷೇತ್ರದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾವು ಅಣ್ಣಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲು ಬಯಸ್ತೇವೆ ಎಲ್ಲರೂ ಸೇರಿ. ಮತ್ತೆ ಅದೇ ತರ ಅಣ್ಣ ಮುಂದೆ ಇವಾಗ ರಾಜ್ಯದ ಉಪಾಧ್ಯಕ್ಷರಾಗಿದ್ದಾರೆ, ಇನ್ನು ಸಂಘಟನೆಗೆ ಜಾಸ್ತಿ ಒತ್ತು ಕೊಡ್ತಾರೆ. ಮತ್ತು ಇಡೀ ಈ ಕ್ಷೇತ್ರದ MLA ಆಗಿ ತುಂಬಾ ಚೆನ್ನಾಗಿ ಯಾರನ್ನು ಮನೆಗೆ ಬಂದವ್ರನ್ನ 1 ರೂಪಾಯಿನೂ ಇಲ್ದಿರ, ದುಡ್ಡು ಒಂದೇ ಅಲ್ಲ, ಎಲ್ಲ ಕೆಲ್ಸಗಳಾಗ್ಲಿ, ಏನೇ ಅವ್ರವ್ರಿಗೆ ಏನೇನು ಅವಶ್ಯಕತೆ ಇರುತ್ತೋ ಅದನ್ನೆಲ್ಲನೂ ಅವರು ಅವ್ರ ಕೈಲಿ ಆದಷ್ಟು ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಬಸವರಾಜಣ್ಣನವ್ರನ್ನ CM ಆಗಿ ನೋಡ್ಬೇಕು ಅಂತ ಇಡೀ ಕ್ಷೇತ್ರ ನಾವು ಎಲ್ಲಾ ಹೆಣ್ಣು ಮಕ್ಕಳ ಪರವಾಗಿ ಎಲ್ಲಾ ಕಾರ್ಪೊರೇಟರ್ಗಳು, ಮಾಜಿ, ಹಾಲಿ, ಆಕಾಂಕ್ಷಿಗಳು ಎಲ್ಲರೂ ಸೇರಿ CM ಆಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಾನು ಒಂದು ಚಿಕ್ಕ ಅಳಿಲು ಮಾತನ್ನು ಹೇಳ್ತಾ ಇದ್ದೀನಿ.
ಮುಂಬರುವ BBMP ಚುನಾವಣೆಯಲ್ಲಿ ಯಾರಿಗೆ ಬೆಂಬಲ ನೀಡ್ತೀರಾ?
ಮುಂದೆ ಮುಂಬರುವ BBMP ಚುನಾವಣೆಯಲ್ಲಿ ಈಗ 9 ವಾರ್ಡ್ ಇತ್ತು, ಮುಂದೆ ದಿನಗಳಲ್ಲಿ 13 ವಾರ್ಡ್ ಆಗುತ್ತೆ. 13 ವಾರ್ಡಲ್ಲೂ ನಾವು BJP ಕಾರ್ಪೊರೇಟರ್ಗಳನ್ನೇ ಆಯ್ಕೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ವಾರ್ಡ್ ನಂಬರ್ 51 ವಿಜಯಪುರ ಇವಾಗ ಚೇಂಜ್ ಆಗಿದೆ, ಇನ್ನ ನಂಬರ್ ನನ್ಗೆ ಗೊತ್ತಿಲ್ಲ. ಅದ್ರಲ್ಲಿ ಮತ್ತೆ ನಮ್ ಸುಕುಮಾರಣ್ಣನವ್ರನ್ನ ಹೈಯೆಸ್ಟ್ ಲೀಡಿಂಗ್ ಅಲ್ಲಿ ನಾವು ಈ ಮಹಿಳಾ ಮೋರ್ಚಾದವರು ಇಡೀ ಕ್ಷೇತ್ರ ದುಡಿದು ಅವ್ರನ್ನ ಕಾರ್ಪೊರೇಟರ್ ಆಗಿ ಇದೇ ಸಂದರ್ಭನ ನಿಮ್ಮನ್ನೇ ಕರೆಸಿ ಮಾತಾಡ್ತೀವಿ.